ಅನ್ವಿಕಾ, ಸಮಯ ಆಗ್ತಿದಮ್ಮ, ಬೇಗ ಬಾ ಅಂತ ಹಾಲ್ನಿಂದ ಕರೆದರು ರಾಧಾಕೃಷ್ಣ ಅವರು. ಆಯಿತು ತಾತಯ್ಯ, ಬರ್ತಿದ್ದೀನಿ ಅಂತ ಒಂದು ಕೈಗೆ ಹ್ಯಾಂಡ್ ಬ್ಯಾಗ್ ಹಾಕ್ಕೊಂಡು ಇನ್ನೊಂದು ಬ್ಯಾಗನ್ನು 10 ಬಾರಿ ಪರೀಕ್ಷಿಸಿ ಕೆಳಗೆ ಬಂದಳು ಅನ್ವಿಕಾ. ನಿನ್ನೆಯಿಂದ ಜೋಡಿಸ್ತಿದ್ದೀಯಲ್ಲ ಅನ್ವಿಕಾ, ಇನ್ನೂ ಆಗಲಿಲ್ವಾ ಅಂದರು ಅವರು. ಎಲ್ಲವೂ ನಮ್ಮ ಖುಷಿಯದ್ದೇ ತಾತಯ್ಯ, ಅವಳಿಗೆ ಎಲ್ಲೂ ತೊಂದರೆ ಆಗಬಾರ್ದಂತ ಎಲ್ಲವನ್ನ ನೋಡ್ಕೊಳ್ಳೋ ಅಷ್ಟರಲ್ಲಿ ತಡ ಆಯಿತು ಅಂತ ಹೇಳಿ ಇವರೆಲ್ಲಿ ಅಂತ ಸುತ್ತಲೂ ನೋಡಿದ್ಲು. ನಮ್ಮನ್ನು ಬರೋದಕ್ಕೆ ಹೇಳಿ ಕಾರ್ನಲ್ಲಿ ಕೂತಿರ್ತೀವಿ ಅಂತ ಹೋದರು. ಲಗೇಜ್ ಇಟ್ಟಿದ್ದಾರಾ? ಹೌದು, ಯಾವಾಗಲೂ ದಾರಿಯಲ್ಲಿ ನಳಿನಿ ಅವರು ಕೂಡ ಜೊತೆಯಾಗ್ತಾರೆ, ನಡಿ, ನಮ್ಗೆ ಕಾಯ್ತಿರ್ತಾರೆ ಅಂತ ಹೇಳಿ ಹೊರಗೆ ಬಂದರು. ಭದ್ರತಾ ಸಿಬ್ಬಂದಿಯೋಗೆ ಮಾತನಾಡ್ತಿದ್ದ ಅರ್ಜುನ್. ಖುಷಿ ಅವನ ಭುಜದ ಮೇಲೆ ಹಾಯಾಗಿ ಮಲಗಿದ್ಲು. ಪ್ರಯಾಣದಲ್ಲಿ ವಾಂತಿ ಮಾಡಬಾರ್ದೆಂದು ಮೊದಲೇ ಹಾಲು ಕುಡಿಸಿದ್ರಿಂದ ಮಂಪರಿನಲ್ಲಿ ನಿದ್ರಿಸ್ತಿದ್ದಾಳೆ. ಅನ್ವಿಕಾ ಮತ್ತು ರಾಧಾಕೃಷ್ಣ ಅವರು ಕಾರ್ ಏರ್ತಿದ್ದಂತೆ ಜಾಗ್ರತೆ ಅಂತ ಭದ್ರತಾ ಮುಖ್ಯಸ್ಥನಿಗೆ ಹೇಳಿ ಮಗುವನ್ನು ಅನ್ವಿಕಾಳಿಗೆ ನೀಡಿ ಅರ್ಜುನ್ ಚಾಲಕನ ಸೀಟ್ನಲ್ಲಿ ಕೂತು, ಇಷ್ಟು ಬೇಗ ಬಂದಿದ್ದಕ್ಕೆ ಧನ್ಯವಾದ, ಇನ್ನೂ ಸ್ವಲ್ಪ ಹೊತ್ತಿರಬೇಕಿತ್ತು ಅಂದ ತುಂಟತನದಿಂದ. ಚುಚ್ಚಿ ಮಾತನಾಡಿದ ಅರ್ಜುನ ಮಾತಿಗೆ ತುಟಿ ಬಿಗಿದು, ನೋಡಿ ತಾತಯ್ಯ, ಅವರೇನಂತಿದ್ದಾರೆ ಅಂದ್ಲು. ಅವ್ರು ನಗ್ತಾ ನಳಿನಿ ಅವರಿಗೆ ಕರೆ ಮಾಡಿ ಮನೆಯಿಂದ ಹೊರಟಿದ್ದೀವಿ ಅಂತ ತಿಳಿಸಿದ್ರು. ತಿಳಿ ಗುಲಾಬಿ ಬಣ್ಣದ ಚೂಡಿದಾರ್ನಲ್ಲಿ ಅನ್ವಿಕಾಳನ್ನ ಎರಡು ಕ್ಷಣ ನೋಡಿದ ಅರ್ಜುನ್ ದೀರ್ಘವಾಗಿ ಉಸಿರಾಡಿ, ತಾತಯ್ಯ, ಹೊಸದಾಗಿ ಮದುವೆ ಆದವರು ಬೆಟ್ಟ ಹತ್ತಬಾರ್ದು ಅಂತ ಕೇಳಿದ್ದೀನಿ, ನಿಜವೇ ಅಂತ ಕೇಳ್ದ. ಮೊದಲ ಬಾರಿ ಇಂಥ ಪ್ರಶ್ನೆ ಕೇಳ್ತಿರೋ ಮೊಮ್ಮಗನ ನೋಡಿ ನಗ್ತಾ ಹೌದು ಕಂದ ಅಂದರು. ಯಾಕೆ ಎಂದು ಅರ್ಜುನ್ ಕೇಳಿದಾಗ ರಾಧಾಕೃಷ್ಣ ಅವರು ಉದಾಹರಣೆಯಾಗಿ ಪದ್ಮಾವತಿ ವೆಂಕಟೇಶ್ವರ ಸ್ವಾಮಿಯ ಕಥೆಯನ್ನು ಹೇಳಿದರು. ಹಾಗಿದ್ರೆ ನಮ್ಮ ಮದುವೆಯಾಗಿ 6 ತಿಂಗಳಾಗ್ಲಿಲ್ವಲ್ಲ, ನಾವು ಹೋಗ್ಬೋದಾ? ಹೋಗಬಾರ್ದು ಅಂದರೆ ಈಗ ನಿಲ್ಲಿಸ್ಬಿಡ್ತೀರಾ ಅಂತ ಗಾಬರಿಯಿಂದ ಕೇಳಿದ್ಲು ಅನ್ವಿಕಾ. ತಾತಯ್ಯನವರ ಕಳಿಸಿ ನಾವು ಟ್ರಿಪ್ಗೆ ಹೋಗೋಣ ಅಂತ. ನಾನು ಬರೋದಿಲ್ಲ, ಬೇಕಿದ್ರೆ ನೀವೇ ಹೋಗಿ. ಬೇಕಂತಲೇ ನನ್ನ ಅಳಿಸೋದಕ್ಕೆ ಹೀಗೆ ಮಾತಾಡ್ತಿದ್ದೀರಿ. ಅನ್ವಿಕಾಳ ಮುಖ ಅಸಮಾಧಾನದಿಂದ ಕೆಂಪಗಾಗಿತ್ತು. ಈಗ ಯಾಕೆ ಅಷ್ಟೊಂದು ಕೋಪ ಅಂತ ನಗು ತಡೀತಾ ಕೇಳ್ದ. 2 ದಿನಗಳಿಂದ ದೇವ್ರ ಬಗ್ಗೆ ಹುಡುಕಿದ್ದೀನಿ, ಯಾವಾಗ ಹೋಗಿ ಸ್ವಾಮಿಯನ್ನು ನೋಡ್ತೀವೋ ಅಂತ ಕಾಯ್ತಿದ್ರೆ ನೀವು ಹೀಗೆ ನನ್ನ ಆಸೆ ಮೇಲೆ ನೀರು ಸುರಿತಿದ್ರೆ ಅಳು ಬರೋದಿಲ್ವಾ? ಅನ್ವಿಕಾ, ಇಷ್ಟರವರೆಗೆ ಬಂದವನು ಕರ್ಕೊಂಡು ಹೋಗದೆ ಇರ್ತಾನಾ? ಅರ್ಜುನ್ ಬೇಕಂತಲೇ ನಿನಗೆ ಕಿಚಾಯಿಸ್ತಿದ್ದಾನೆ ಅಂತ ನಳಿನಿ ಅವರ ಮನೆ ಹತ್ರ ಬರ್ತಿದ್ದಂತೆ ಕಾರ್ ಇಳಿದು ಅರ್ಜುನ್, ನಾನು ಅವ್ರ ಕಾರ್ನಲ್ಲಿ ಬರ್ತೀನಿ, ನೀವು ಹೊರಡಿ ಅಂದ. ಏರ್ಪೋರ್ಟ್ ಅರ್ಧ ಗಂಟೆಯಲ್ಲಿ ತಲುಪ್ತೀವಿ ಎಂಬ ಸಮಾಧಾನಕ್ಕೆ ಅರ್ಜುನ್ ಸರಿ ಅಂದ. ಅನ್ವಿಕಾ ಮುನಿಸ್ಕೊಂಡು ಮುಖ ತಿರುಗಿಸ್ಕೊಂಡಾಗ ಅರ್ಜುನ್ ರಸ್ತೆ ಬದಿಯಲ್ಲಿ ಕಾರ್ ನಿಲ್ಲಿಸ್ದ. ಸ್ವಲ್ಪ ಹೊತ್ತು ಮಾತನಾಡಿದ ಅನ್ವಿಕಾ, ಯಾಕೆ ನಿಲ್ಲಿಸಿದ್ರಿ ಅಂತ ತಿರುಗಿ ನೋಡಿದ್ಲು. ಸ್ಟೇರಿಂಗ್ ಮೇಲೆ ಕೈಯಿಟ್ಟುಕೊಂಡು ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದ ಅರ್ಜುನ್. ಅವನ ತೀಕ್ಷ್ಣ ನೋಟಕ್ಕೆ ಅನ್ವಿಕಾಳ ಹೃದಯ ಬಡಿತ ಹೆಚ್ಚಾಯಿತು.
ತಾತಯ್ಯನವರು ಬರ್ತಿರ್ತಾರೆ ಹೊರಡಿ ಅಂದ್ಲು. ಮುನಿಸ್ಕೊಂಡಿದ್ಯಲ್ಲ, ಯಾಕೆ ಮಾತಾಡ್ತಿದ್ಯಾ? ನೀವು ಹೀಗೆ ಮಾಡ್ತಿದ್ರೆ ಮುನಿಸ್ಕೊಳ್ಳದೆ ಇರ್ತಾರಾ ಅಂತ ಕೆಂಪಾದ ಮುಖದಿಂದ ನೋಡಿದ್ಲು. ಕಾಲೇಜು ವಿದ್ಯಾರ್ಥಿನಿಯಂತೆ ಕಾಣ್ತಿದ್ಲು ಅನ್ವಿಕಾ. ಗುಲಾಬಿ ಮತ್ತು ಹಳದಿ ಬಣ್ಣದ ಎಂಬ್ರಾಯ್ಡರಿ ಉಡುಪು ತೊಟ್ಟಿದ್ಲು. ನೀವೇ ತಾನೇ ಕೊಡಿಸಿದ್ದು? ಕೊಡಿಸಿದ್ದಕ್ಕೆ ನನಗೇನು ಇಲ್ವಾ? ಅಯ್ಯೋಯ್ಯೋ, ದೇವರ ಹತ್ರ ಹೋಗುವಾಗಿದೇನಿದು ಅಂತ ಅನ್ವಿಕಾ ಎರಡೂ ಕೆನ್ನೆ ಕೈ ಇಟ್ಕೊಂಡ್ಲು. ನಾವು ಹೋಗ್ತಿರೋದು ನಾಳೆ ದರ್ಶನಕ್ಕೆ, ಇವತ್ತು ಮಾತನಾಡಬಾರ್ದು ಅಥವಾ ಸಂಸಾರ ಮಾಡಬಾರ್ದು ಅಂತ ಹೇಳಿದಾನ ನಿಮ್ಮ ಸ್ವಾಮಿ? ಅರ್ಜುನ್ ಅವರೇ, ದಯವಿಟ್ಟು ಹಾಗನ್ಬೇಡಿ. ಹೋಗಿ ಬರೋವರೆಗೂ ನಾವು ಶುದ್ಧ ಮನಸ್ಸಿನಿಂದ ದೇವ್ರ ಮೇಲೆ ಗಮನ ಇಟ್ಟರೆ ನಮ್ಮ ಭಕ್ತಿಗೆ ಮೆಚ್ಚಿ ಎಂಥ ಕಷ್ಟ ಬಂದರೂ ತಡ್ಕೊಳ್ಳೋ ಶಕ್ತಿಯನ್ನು ದೇವರು ನೀಡ್ತಾನೆ. ಇನ್ನು ನಿಲ್ಲಿಸು, ಮಾಡೋ 3 ದಿನದ ಉತ್ಸಾಹವನ್ನೆಲ್ಲ ಹಾಳು ಮಾಡ್ತೀಯ ಅಂತ ಮುಖ ಗಂಟಿಕೊಂಡು 15 ನಿಮಿಷದಲ್ಲಿ ಏರ್ಪೋರ್ಟ್ಗೆ ಕರೆತಂದ. ಎಲ್ಲರೂ ಚೆಕ್ ಇನ್ ಮುಗಿಸಿ ತಿರುಪತಿಗೆ ವಿಮಾನ ಏರ್ತಿರುವಾಗ, ಹಬ್ಬ ನನ್ನ ಮಾನ್ಸ್ಟರ್ ಒಳ್ಳೆಯವನು ಅಂತ ಸಂಭ್ರಮಿಸ್ತಾ ಅರ್ಜುನನ ಕೈ ಹಿಡ್ಕೊಂಡ್ಲು. ತಟ್ಟನೆ ಅನ್ವಿಕಾಳ ಕೈ ಮೇಲೆ ಹೊಡೆದು, ಮನೆಗೆ ಹೋಗೋವರೆಗೂ ಮುಟ್ಟಿದ್ರೆ ಚರ್ಮ ಸುಲಿತೀನಿ ಇಡಿಯಟ್ ಅಂತ ಗದರಿಸಿ ಖುಷಿಗೆ ಊಟ ಮಾಡಿಸ್ದ. ಈ ಬಾರಿ ಅನ್ವಿಕಾಳಿಗೆ ಬೇಸರ ಆಯಿತು. ವಿಮಾನವು ನಿಲುಗಡೆ ಇಲ್ಲದೆ ಹಾರಿದ್ರಿಂದ 1 ಗಂಟೆಯಲ್ಲಿ ತಿರುಪತಿ ತಲುಪಿ ಈಗಾಗಲೇ ಕಾಯ್ದಿರಿಸಿದ ಹೋಟೆಲ್ಗೆ ಸೇರಿದ್ರು. ತಮ್ಮ ತಮ್ಮ ರೂಮ್ಸ್ಗೆ ಹೋಗ್ತಿದ್ದಾಗ ಅರ್ಜುನನಿಗೆ ಒಂದು ಕರೆ ಬಂತು. ಕರೆ ಸ್ವೀಕರಿಸಿದ ಅರ್ಜುನ್ಗೆ, ಸರ್, ಆಂಟೋನಿ ಇಂಡಿಯಾಗೆ ಬಂದಿದ್ದಾನೆ, ಅಷ್ಟೇ ಅಲ್ಲ ಮೈಥಿಲಿಯನ್ನು ಭೇಟಿಯಾಗಿದ್ದಾನೆ ಅಂತ ನಮ್ಮ ಸ್ಪೈ ಇನ್ಫಾರ್ಮೇಷನ್ ನೀಡಿದ್ದಾರೆ ಎಂಬ ಸುದ್ದಿ ಸಿಕ್ತು. ಕೇಳಿಸ್ಕೊಳ್ತಿದ್ದ ಅರ್ಜುನ ಮುಖ ಕೋಪದಿಂದ ಕೆಂಪಾಯಿತು. ಕೈ ಮುಷ್ಟಿ ಬಿಗೀತು. ಆಂಟೋನಿ ಯಾವಾಗ ಬಂದ, ಎಲ್ಲಿದ್ದಾನೆ ಎಂಬ ಎಲ್ಲ ವಿವರಗಳನ್ನ ಕೇಳ್ತಾ ಅವನನ್ನು ಜಾಗ್ರತೆಯಿಂದ ಗಮನಿಸಿ, ಅವನ ಪ್ರತಿಯೊಂದು ಚಲನವಲನ ತಿಳಿಬೇಕು ಅಂತ ಹೇಳಿ ಏನು ಮಾಡಬೇಕಂತ ತಿಳಿಸಿ ಕರೆ ಕತ್ತರಿಸ್ದ. ಅಸಹನೆಯಿಂದ ಕಿಟಕಿಯಿಂದ ಹೊರಗೆ ನೋಡ್ತಿದ್ದ. ಖುಷಿಗೆ ಬಟ್ಟೆ ಬದಲಿಸಿ ಹಾಲು ಕುಡಿಸಿದ್ಲು ಅನ್ವಿಕಾ. ನಳಿನಿ ಅವರ ಮೊಮ್ಮಗಳು ಒಂದು 10 ವರ್ಷದ ಹುಡುಗಿ ಬಂದು ಖುಷಿಯನ್ನು ಅಜ್ಜಿ ಕರೀತಿದ್ದಾರೆ ಅಂತ ಹೇಳಿ ಕರೆದೊಯ್ದ್ಲು. ಅರ್ಜುನ್ ಇನ್ನು ಕೊಠಡಿಯ ಒಳಗೆ ಬಾರದಕ್ಕೆ ಅನ್ವಿಕಾ ಹೋದ್ಲು. ಆಕಾಶದ ಕಡೆ ನೋಡ್ತಿದ್ದ ಅವನ ಹಣೆಯ ನೆರಿಗೆಗಳು ಯಾವುದೋ ಆಳವಾದ ಯೋಚನೆಯಲ್ಲಿ ಇರೋದನ್ನು ತಿಳಿಸ್ತಿದ್ವು. ಏನಾಯಿತು ಅರ್ಜುನ್ ಪುಟ್ಟ ಅಂತ ಅವನ ಭುಜದ ಮೇಲೆ ಕೈ ಇಟ್ಟು ಮೃದುವಾಗಿ ಕೇಳಿದ್ಲು. ಅವಳ ಕೈ ಹಿಡಿದು ತನ್ನತ್ತ ಎಳ್ಕೊಂಡು ಅಪ್ಕೊಂಡು ಕಣ್ಣು ಮುಚ್ಚಿದ. ಸ್ವಲ್ಪ ಹೊತ್ತು ಇಬ್ಬರ ನಡುವೆ ಮೌನ ಇತ್ತು. ಮೃದುವಾಗಿ ಅರ್ಜುನ ಬೆನ್ನು ಸವರ್ತಾ, ಏನಾಯಿತು, ಈ ಮುಂಚೆ ಚೆನ್ನಾಗಿದ್ರಲ್ಲ, ಆಫೀಸ್ನ ಒತ್ತಡವಾ ಅಂದ್ಲು. ಏನೂ ಇಲ್ಲ ಅಂತ ಹೇಳಿ ನಾಳೆ ದರ್ಶನ ಮುಗಿದ ಕೂಡಲೇ ಮನೆಗೆ ಹೋಗ್ತಿದ್ದೀವಿ ಅನ್ವಿಕಾ ಅಂದ. ಅದೇನು ಸಡನ್ನಾಗಿ 4 ದಿನ ಇರ್ತೀವಿ ಅಂತ ಹೇಳಿದ್ರಲ್ಲ, ಬಂದು 15 ನಿಮಿಷ ಕೂಡ ಆಗಿಲ್ಲ ಅಂತ ಅನ್ವಿಕಾ ಬೇಸರದಿಂದ ಅಂದ್ಲು. ಯಾಕೆ ಏನು ಅಂತ ಕೇಳಬೇಡ, ಹೋಗಲೇಬೇಕಷ್ಟೇ ಅಂತ ಒಳಗೆ ಬಂದು ನೋಡಿದ್ರೆ ಖುಷಿ ಇರಲಿಲ್ಲ. ಮಗು ಎಲ್ಲಿ?
ಆಂಟಿಯವರು ಕರಿತಿದ್ರು ಅಂತ ಕಳಿಸಿದ್ದೀನಿ. ನೀವ್ಯಾಕೆ ಇಷ್ಟೊಂದು ಗಾಬರಿ ಪಡ್ತಿದ್ದೀರಿ? ನಿಮ್ಮಲ್ಲಿ ಇಂಥ ಆತಂಕವನ್ನು ನಾನು ಎಂದೂ ನೋಡಿರಲಿಲ್ಲ. ಅನ್ವಿಕಾಳ ಮಾತಿಗೆ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು, ನಿಜ, ಯಾಕೆ ಹೀಗಾಗ್ತಿದ್ದೀನಿ? ನನ್ನ ದೌರ್ಬಲ್ಯ ಖುಷಿ ಅಂತ ತಿಳಿದೇ ಇದೆಲ್ಲ ನಡೀತಿದೆ. ನಾನು ಗಟ್ಟಿಯಾಗಿದ್ದರೆ ಮಾತ್ರ ಇವೆಲ್ಲವೂ ಎದುರಿಸಬಲ್ಲೆ ಅಂತ ತನ್ನನ್ನು ತಾನೇ ಸಮಾಧಾನ ಪಡಿಸ್ಕೊಂಡ. ನಾಳೆ ಹೋಗಬೇಕಿರೋದ್ರಿಂದ ಹಿಂದೆ ಸಾಧ್ಯವಾದಷ್ಟು ಜಾಗಗಳನ್ನ ನೋಡೋಣ ಅಂತ ತಾತಯ್ಯನವ್ರ ಬಳಿ ಹೋದ. ಏನಾಯಿತು ಅಂತ ಅವರು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಲಿಲ್ಲ. ಸಂಜೆವರೆಗೆ ಹತ್ತಿರದೆಲ್ಲ ಜಾಗಗಳನ್ನ ನೋಡಿ ಸಂಜೆ ಕೊಠಡಿಗೆ ಬಂದರು. ಎಲ್ಲಿಯೂ ಖುಷಿಯನ್ನು ಬಿಡಲಿಲ್ಲ ಅರ್ಜುನ್. ಆ ವಿಷಯವನ್ನು ಅನ್ವಿಕಾ ಮತ್ತು ರಾಧಾಕೃಷ್ಣ ಅವರು ಗಮನಿಸಿದ್ರು. ಮಾರನೇ ದಿನ ದರ್ಶನ ಮುಗಿಸಿ ಸಂಜೆಗೆ ಹೈದರಾಬಾದ್ ತಲುಪಿದ್ರು. ಹೈದರಾಬಾದ್ಗೆ ಬಂದ ಮೇಲೆ ತಿಳಿದ ವಿಷಯ ಏನಂದರೆ, ಚಂದ್ರಮೌಳಿ ಅವರ ಕಂಪನಿಯ ಷೇರುಗಳೆಲ್ಲ ಕುಸಿದಿವೆ ಅಂತ, ಮತ್ತವರಿಗೆ ಹೃದಯಾಘಾತವಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ. ಈ ವಿಷಯ ತಿಳಿದ ರಾಧಾಕೃಷ್ಣ ಅವರು ಕುಸಿದು ಹೋದರು. ಮಗ ಸತ್ಯ ತಿಳ್ಕೊಳ್ತಾನೆ ಅಂದ್ಕೊಂಡಿದ್ರೆ ಹೊರತು ಆಸ್ಪತ್ರೆ ಪಾಲಾಗ್ತಾನೆ ಅಂತ ಅಂದ್ಕೊಂಡಿರಲಿಲ್ಲ. ಅರ್ಜುನ್ ಮಾತ್ರ ಅಚಲನಾಗಿದ್ದ. ಮಗುವಿನೊಂದಿಗೆ ಆಟ ಆಡ್ತಿದ್ದವನ ಹತ್ರ ರಾಧಾಕೃಷ್ಣ ಅವರು ಬಂದು, ಅರ್ಜುನ್, ನಾನು ಆಸ್ಪತ್ರೆಗೆ ಹೋಗಿ ಅವನನ್ನು ನೋಡ್ಕೊಂಡು ಬರ್ತೀನಿ ಅಂದರು. ಅಗತ್ಯ ಇಲ್ಲ ತಾತಯ್ಯ, ಅವ್ರಿಗೆ ಬೇಕಾದಷ್ಟು ಮನುಷ್ಯರು ಅಲ್ಲೇ ಇದ್ದಾರೆ. ನೀವು ಹೋದರೆ ಅವ್ರ ಮಾತು ಕೇಳಿಸ್ಕೊಳ್ಬೇಕಾಗತ್ತೆ ಅಷ್ಟೇ, ಬೇಡ ಅಂತ ಮಗುವಿನ ಜೊತೆ ಮೇಲೆ ಹೋದ. ಅನ್ವಿಕಾಳಿಗೆ ಬೇಸರ ಆಯಿತು. ಎಷ್ಟೇ ಆಗಲಿ ತಂದೆ ಪ್ರಾಣ, ಆ ತಂದೆ ಸುಮ್ಮನೆ ಇರೋದಕ್ಕೆ ಸಾಧ್ಯವೇ? ರಾಧಾಕೃಷ್ಣ ಅವ್ರನ್ನ ನೋಡಿ, ನಾನು ಅವ್ರ ಹತ್ರ ಮಾತನಾಡ್ತೀನಿ ತಾತಯ್ಯ, ನೀವು ಬೇಸರ ಪಡಬೇಡಿ ಅಂತ ಹೋದ್ಲು. ರೀ, ತಾತಯ್ಯನವ್ರನ್ನ ಆಸ್ಪತ್ರೆಗೆ ಕಳಿಸ್ಕೊಡಿ. ನಿನಗೆ ತಿಳಿಯದು, ಈಗ ಹೋದರೆ ಆ ವರದರಾಜು ಮಾತ್ರ ಅಲ್ಲ, ಅವರ ಸೊಸೆ ಕೂಡ ಬೈತಾರೆ. ಇವೆಲ್ಲದಕ್ಕೂ ಕಾರಣ ನಾವೇ ಅಂತ ಜಾಗ್ರತೆ ಇಲ್ಲದೆ ಕೆಲಸ ಮಾಡಿದ್ರೆ ಎಷ್ಟು ಅನಾಹುತ ಆಗುತ್ತೆ ಅಂತ ಅವ್ರಿಗೆ ತಿಳಿಬೇಕು. ಯಾರಿಗೆ? ನಿಮ್ಮ ತಂದೆಗೇನಾ? ಪ್ರಾಣವೇ ಹೋದ್ಮೇಲೆ ತಿಳಿದು ಏನು ಪ್ರಯೋಜನ? ತಾತಯ್ಯನವ್ರನ್ನ ಕಳಿಸಿದ್ರೆ ಸ್ವಲ್ಪ ಸಮಾಧಾನ ಇರುತ್ತೆ. ತಂದೆಯನ್ನು ನೋಡಿ ಅವರಿಗೂ ಸ್ವಲ್ಪ ಪ್ರಶಾಂತವಾಗಿ ಆರೋಗ್ಯ ಸುಧಾರಿಸಬಹುದು. ದಯವಿಟ್ಟು ತಾತಯ್ಯನವ್ರನ್ನ ಕಳಿಸಿ ಅಂತ ಬೇಡ್ಕೊಂಡ್ಲು. ಫೋನ್ ತೆಗೆದು ಯಾರಿಗೋ ಸಂದೇಶ ಕಳಿಸಿದ ಅರ್ಜುನ್, ಸರಿ ಬೆಳಗ್ಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳು, ಯೋಚನೆ ಮಾಡದೆ ನಿದ್ರಿಸಲಿ ಅಂದ. Thank you monster ಅಂತ ಅರ್ಜುನ್ನ ಕೆನ್ನೆಗೆ ಮುತ್ತಿಟ್ಟು ಅನ್ವಿಕಾ ಓಡ್ ಹೋಗಿ ತಾತಯ್ಯನವರಿಗೆ ವಿಷಯವನ್ನು ತಿಳಿಸಿದ್ಲು. ನಿಜವಾ ಅನ್ವಿಕಾ? ಹೌದು, ನೀವಿನ್ನೂ ಯೋಚಿಸದೆ ಮಲಗಿ ಅಂದ್ಲು ನಗ್ತಾ. ಈಗ ನನಗೆ ಹಾಯಾಗಿದೆ ಅಮ್ಮ ಅಂತ ಹೋದರು ಅವರು. ದೀಪ ಆರಿಸಿ ಅನ್ವಿಕಾ ಮೇಲ್ ಬರೋಷ್ಟರಲ್ಲಿ ಅರ್ಜುನ್ ಮಲಗ್ತಿದ್ದ. ನಿನ್ನೆಯಿಂದ ಕೇಳಬೇಕೆಂದಿದ್ರೂ ಸಮಯ ಇಲ್ಲದೆ ಕೇಳಲಾಗದ ಅನ್ವಿಕಾ, ಯಾಕಿಷ್ಟು ಬೇಗ ಕರ್ಕೊಂಡು ಬಂದ್ರಿ ಅಂತ ಅವನ ಪಕ್ಕದಲ್ಲಿ ಕೂತು ಕೇಳಿದ್ಲು. ಅವಳನ್ನು ಮಡಲಿಗೆ ಎಳ್ಕೊಂಡು ಬೆನ್ನಿಗೆ ಕೈ ಹಾಕಿ, ಈ ವಿಷಯ ತಿಳಿಯುತ್ತೆ ಎಂದೇ ಬಂದೆ ಅಂದ. ಅಂದರೆ ಷೇರುಗಳು ಕುಸಿದ ಮೇಲೆ ಅವರು ಹೇಗಿರ್ತಾರೆ ಅಂತ ಊಹಿಸಿದ್ದೆ. ಅಲ್ಲಿರುವಾಗ ತಾತಯ್ಯನವರಿಗೆ ತಿಳಿದ್ರೆ ದೇವರನ್ನ ಸರಿಯಾಗಿ ನೋಡಲಾಗೋದಿಲ್ಲ ಅಂತ ಕರ್ಕೊಂಬಂದೆ. ಸುಳ್ಳು, ನೀವು ಖುಷಿಯನ್ನು ಒಂದು ಕ್ಷಣವೂ ಬಿಡಲಿಲ್ಲ, ಅದಕ್ಕೆ ಇದು ಕಾರಣ ಅಲ್ಲ. ಏನು ಡಿಟೆಕ್ಟಿವ್ ಪ್ರಶ್ನೆ ಮಾಡ್ತಿದೀಯಾ?
ನಿಮ್ಮ ಸಹವಾಸ ಮಾಡಿದ ಮೇಲೆ ನಿಮ್ಮ ಬುದ್ಧಿ ನನಗೂ ಬರುತ್ತೆ. ಬುದ್ಧಿ ಒಂದೇನಾ? ಇನ್ನೇನೂ ಬರಲಿಲ್ವಾ? ಇನ್ನೇನು ಬರಬೇಕು? ಪ್ರೇಮ ಸಲ್ಲಾಪ ಮಾಡೋದು ನಿಮ್ಮನ್ನ? ಹ್ಞೂ, ನನ್ನ ಮುತ್ತಿಡ್ಬೇಕಂತ ಇದೆಯಾ? ಹಿಂದೆ ಮಾಡಿದ ಕೆಲಸ ನೆನಪಾಗಿ ನಾಚಿಕೆಯಿಂದ ಅನ್ವಿಕಾಳ ಮುಖ ಕೆಂಪಾಯಿತು. ಅರೆ, ಮಾತಾಡ್ತಿದ್ರೆ ಯಾಕೆ ನಾಚಿಕೆ ಪಡ್ತಿದ್ಯಾ? ನಾನಿನ್ನೂ ಏನೂ ಶುರು ಮಾಡಿಲ್ವಲ್ಲ. ನೀವು ತುಂಬ ತುಂಟತನ ಮಾಡ್ತಿದ್ದೀರಿ. ಮದುವೆಗೆ ಮೊದಲು ನನ್ನ ಸರಿಯಾಗಿ ನೋಡಿದ್ದೀರಾ? ಈಗ ಮಾತ್ರ ಫೆವಿಕ್ವಿಕ್ ಥರ ಅಂಟ್ಕೊಂಡಿದ್ದೀರಿ. ನಿನ್ನನ್ನು ಆರಿಸಿದ ಮೊದಲ ದಿನವೇ ನಿನ್ನ ಬಗ್ಗೆ ಎಲ್ಲವನ್ನ ತಿಳ್ಕೊಂಡಿದ್ದೀನಿ. ಏನು ಏನಂತಿದ್ದೀರಿ ಅಂತ ಬಾಯಿ ತೆರೆದ್ಲು ಅನ್ವಿಕಾ. ನಿನ್ನ ಮುಖದ ಲಕ್ಷಣಗಳು ಹುಣ್ಣಿಮೆ ಚಂದಿರನಂತೆ ತುಂಬಿರುತ್ತೆ. ನೀವು ಹೀಗೆ ಹೇಳ್ತಾ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ತಪ್ಪಿಸ್ತಿದ್ದೀರಿ. ಖುಷಿಯನ್ನು ಯಾಕೆ ಬಿಡ್ತಿಲ್ಲ ಅದನ್ನು ಹೇಳಿ. ಏನೂ ಇಲ್ಲ, ಈ ಮಧ್ಯೆ ಅವಳ ಜೊತೆ ಸಮಯ ಕಳೆಯೋದಕ್ಕಾಗ್ತಿಲ್ವಲ್ಲ, ಅದಕ್ಕೆ ಅಷ್ಟೇ. ಅಷ್ಟೇನಾ? ಇನ್ನೇನೂ ಇಲ್ವಾ? ಇನ್ನೇನೂ ಇಲ್ಲ, ಆದರೆ ಮಾತುಗಳಿಂದ ಸಮಯ ವ್ಯರ್ಥ ಮಾಡದೆ ಕೆಲಸ ಶುರು ಮಾಡೋಣವೇ ಅಂದ. ಇನ್ನೊಂದು ಮಾತು, ನಾಳೆ ತಾತಯ್ಯನವ್ರ ಜೊತೆ ನೀವು ಕೂಡ ಹೋದರೆ? ಅನ್ವಿಕಾ ಉಳಿದ ಮಾತನ್ನು ನುಂಗಿದ್ಲು. ನನಗಿಷ್ಟ ಇಲ್ಲ, ಆದರೆ ಎಷ್ಟೇ ಆದರೂ ಅವರು ನಿಮ್ಮ ತಂದೆ. ತಂದೆ ಅಂದರೆ ತಪ್ಪು ಒಪ್ಪುಗಳನ್ನ ಹೇಳಬೇಕು, ತಪ್ಪು ಮಾಡಿದ್ರೆ ದಂಡಿಸಬೇಕು ಅಷ್ಟೇ ಹೊರತು ಹೆತ್ತ ಮಕ್ಕಳನ್ನು ಬಾಯಿಗೆ ಬಂದಂತೆ ಮಾತಾಡಿ ನೋಯಿಸಬಾರ್ದು. ತಂದೆಯಾಗಿ ಅವರು ನನ್ನ ದೃಷ್ಟಿಯಲ್ಲಿ ಯಾವಾಗಲೂ ಕೆಳಗೆ ಬಿದ್ದಿದ್ದಾರೆ. ಅಂಥವರಿಗಾಗಿ ನನ್ನ ಸಮಯ ವ್ಯರ್ಥ ಮಾಡಲಾರೆ. ತಾತಯ್ಯನವ್ರನ್ನ ಹೋಗೋದಕ್ಕೆ ಹೇಳ್ತೀನಿ, ಅವ್ರನ್ನ ತಡೆಯೋ ಹಕ್ಕು ನನಗಿಲ್ಲ. ಇನ್ನು ಈ ವಿಷಯವನ್ನು ಇಲ್ಲಿಗೆ ಬಿಟ್ಟರೆ ನಮಗೊಳ್ಳೆಯದು. ಅರ್ಜುನ್ ಗಂಭೀರವಾಗಿ ಹೇಳಿದ್ರಿಂದ ಅನ್ವಿಕಾ ಮತ್ತೆ ಮಾತಾಡಲಿಲ್ಲ. ಮುನಿಸ್ಕೊಂಡ ಅವಳನ್ನು ಎಳ್ಕೊಂಡು, ಈ ತುಟಿಗಳು ಹೀಗಿರಬಾರ್ದು ಎನ್ನುತ್ತಾ ಅವಳ ಬಾಯನ್ನು ಮುಚ್ಚಿಸ್ದ. ಅನ್ವಿಕಾ ನಗ್ತಾ ಅವನ ಕುತ್ತಿಗೆ ಕೈ ಹಾಕಿದ್ಲು. ಮರುದಿನ ಆಸ್ಪತ್ರೆಯಲ್ಲಿ ಆಕ್ಸಿಜನ್ ಮಾಸ್ಕ್ನೊಂದಿಗೆ ತುರ್ತು ಚಿಕಿತ್ಸಾ ಘಟಕದಲ್ಲಿ ಇದ್ದ ಮಗನನ್ನ ನೋಡಿ ರಾಧಾಕೃಷ್ಣ ಅವರ ಕಣ್ಣಲ್ಲಿ ನೀರು. ನಿಜಕ್ಕೂ ಯಾಕೆ ಹೀಗಾಯಿತು ವಾಸವಿ ಅಂತ ಕೇಳಿದ್ರು. ಅದಕ್ಕೆ ಉತ್ತರ ನಾನಲ್ಲ ಮಾವಯ್ಯನವರೇ, ನೀವೇ ಹೇಳಬೇಕು. ನೀವು ಮತ್ತು ನಿಮ್ಮ ಮೊಮ್ಮಗ ಸೇರಿ ಅವ್ರನ್ನ ಒಬ್ಬಂಟಿ ಮಾಡಿಬಿಟ್ರಿ. ಬೇಕಂತಲೇ ಕಂಪ್ನಿಯನ್ನು ಬೇರ್ಪಡಿಸಿ ಶೇರ್ಗಳೆಲ್ಲ ಕುಸಿಯುವಂತೆ ಮಾಡಿದ್ರಿ. ಇದೆಲ್ಲವೂ ನಿಮ್ಮ ಮೊಮ್ಮಗನ ಸಂಚಲವೇ? ವಾಸವಿ, ಏನಾ ಮಾತು? ಮೊಮ್ಮಗ ಅಂತಿದ್ಯಾ ಅವನು? ಅರ್ಜುನನ ಮನೆಯಿಂದ ಹೊರಗೆ ಕಳಿಸಿದ ಯಾರು? ನೀವಲ್ವಾ? ಅವನು ಕಷ್ಟದಲ್ಲಿದ್ದಾಗ ಸಮಾಧಾನ ಮಾಡಬೇಕಿತ್ತು. ಹೋಗಿ ಮಗುವಿನ ಮೇಲೆ ಅನಗತ್ಯ ದೂಷಣೆ ಮಾಡಿ ಕೋಪ ತರಿಸಿದಿರಿ. ಆ ಕೋಪದಿಂದಲೇ ಅಲ್ವೇ ನಿಮ್ಮನ್ನು ಬಿಟ್ಟು ಹೊರಟು ಹೋದದ್ದು. ಇನ್ನು ಇವರು ಅಂತ ವರದರಾಜು, ಕರುಣ ಮತ್ತು ಕೈಲಾಶ್ ಅವ್ರನ್ನ ನೋಡಿ, ನೀವೆಲ್ಲರೂ ಸೇರಿ ಅನ್ವಿಕಾ ಮತ್ತು ಖುಷಿನೇ ಎಷ್ಟು ಮಾತಂದ್ರಿ. ವಯಸ್ಸು ಬೆಳೆದ್ರೆ ಸಾಲದು ವಾಸವಿ, ಬುದ್ಧಿ ಜ್ಞಾನ ಕೂಡ ಬೆಳಿಬೇಕು ಅಂದರು ಅವರು. ಮತ್ತೆ ಅವರು ಕಟ್ಟಿದ ವ್ಯಾಪಾರ ಹೀಗೆ ದಿವಾಳಿಯಾಗೋದಕ್ಕೆ ಕಾರಣ ಯಾರು ಮಾವೇನವರೇ ಅಂತ ವಾಸವಿ ಕೋಪದಿಂದ ಕೇಳಿದ್ಲು. ನಿನ್ನ ಗಂಡನ ಅಸಮರ್ಥತೆ ವಾಸವಿ, ಯಾರನ್ನ ದೂರ ಇಡಬೇಕು, ಯಾರನ್ನ ಹತ್ರಕ್ಕೆ ಬಿಟ್ಕೊಳ್ಬೇಕು ಅಂತ ತಿಳಿದವನಿಗೆ ನಷ್ಟ ಆಗದೆ ಲಾಭ ಆಗುತ್ತಾ?
ಅಂದರೆ ಏನಪ್ಪ, ನೀವು ನಮ್ಮನ್ನು ಅನುಮಾನಿಸ್ತಿದ್ದೀರಾ ಅಂದ್ಲು ಕರುಣ. ಅದನ್ನು ಬೇರೆ ಹೇಳಬೇಕಾ ಮಾವಯ್ಯ? ಭಾವ ಮೈದುನ ಭಾವನ ಒಳ್ಳೆಯದನ್ನು ಬಯಸ್ತಾನೆ ಅಂತಾರೆ. ನಾನು ಯಾವಾಗಲೂ ನನ್ನ ಭಾವನ ಒಳ್ಳೆಯದನ್ನೇ ಬಯಸಿದ್ದೀನಿ. ಅದಕ್ಕೆ ಆಪತ್ತಿನ ಸಮಯದಲ್ಲೂ ಅವರಿಗೆ ನೆರಳಾಗಿ ಸಹಾಯ ಮಾಡಿದ್ದೀನಿ ಅಂದರು ವರದರಾಜು. ಇಂಥ ಮಾತುಗಳನ್ನ ಹೇಳಿಯೇ ಅಲ್ವಾ ಅವನನ್ನ ಮಗನಿಂದ ದೂರ ಮಾಡಿದ್ದು. ಇನ್ನೂ ಎಷ್ಟು ದಿನ ಹೀಗೆ? ಇದೆಲ್ಲ ಅಲ್ಲ ಮಾವಯ್ಯ, ತಂದೆ ಇಂಥ ಸ್ಥಿತಿಯಲ್ಲಿದ್ದಾರೆ ಅಂತ ತಿಳಿದು ಅವನು ನೋಡೋದಕ್ಕೆ ಬರಲಿಲ್ಲ. ಹೆಂಡತಿಯ ವ್ಯಾಮೋಹದಲ್ಲಿ ಬಿದ್ದು ಹೋಗ್ತಿದ್ದಾನಾ? ಅದೇ ಮಾತನ್ನ ನಾನಂದರೆ ವಾಸವಿ, ನನ್ನ ಮಗ ನನ್ನನ್ನು ಬಿಟ್ಟು ನಿನ್ನ ಕರ್ಕೊಂಡು ಬಂದಲ್ಲ, ಹಾಗಾದರೆ ಅವನು ನಿನ್ನ ವ್ಯಾಮೋಹಕ್ಕೆ ಬಿದ್ದಿದ್ದಾನಾ? ರಾಧಾಕೃಷ್ಣ ಅವರ ಮಾತಿಗೆ ವಾಸವಿ ಬಾಯಿ ಮುಚ್ಚಿದ್ಲು. ಇದು ಆಸ್ಪತ್ರೆ, ನಾವು ಹೀಗೆ ಜಗಳ ಆಡಿದ್ರೆ ಚೆನ್ನಾಗಿರೋದಿಲ್ಲ. ಅವನಿಗೆ ಬುದ್ಧಿ ಬರಲಿ ಅಂದ್ಕೊಂಡೆ ಹೊರತು ಹೀಗೆ ಪ್ರಾಣಕ್ಕೆ ಅಪಾಯ ಆಗಲಿ ಅಂತ ಯಾವತ್ತೂ ಅಂದ್ಕೊಂಡಿಲ್ಲ. ಆಸ್ಪತ್ರೆ ಖರ್ಚನ್ನೆಲ್ಲ ನಾನೇ ಭರಿಸ್ತೀನಿ, ನನ್ನ ಮಗನಲ್ವೇ, ನಂಗೆ ತಪ್ಪಿದ್ದಲ್ಲ ಅಂತಿದ್ರೆ ನೀವು ನಮ್ಮ ಹೊರೆ ಹೊರಬೇಕಾದ ಅಗತ್ಯ ಇಲ್ಲ ಮಾವಯ್ಯ, ನಾವು ನೋಡ್ಕೊಳ್ತೀವಿ, ನೀವು ಹೋಗಿ ಮೊಮ್ಮಗನ ಬಳಿ ಹೋಗಿ ಅಂದ್ಲು ವಾಸವಿ. ಈಗಾಗಲೇ ಅರ್ಧ ಮುಳುಗಿದ್ದೀರಿ, ಇನ್ನೂ ಪೂರ್ತಿ ಮುಳುಗೋವರೆಗೆ ತಂದ್ಕೊಳ್ಬೇಡಿ ವಾಸವಿ, ನಿನ್ನ ಗಂಡನಿಗೂ ಹೇಳು ಅಂತ ಹೊರಬರ್ತಾ ಮೈಥಿಲಿಯಲ್ಲಿದ್ದಾಳೆ ಅಂತ ಕರುಣಾಳನ್ನು ಕೇಳಿದ್ರು. ಇಲ್ಲ, ಗೆಳೆಯರ ಜೊತೆ ಪ್ರವಾಸಕ್ಕೆ ಹೋಗಿದ್ದಾಳೆ. ಇಲ್ಲಿ ತನ್ನ ಮಾವನ ಪ್ರಾಣ ಹೋಗ್ತಿದೆ, ಅವನ ಮುದ್ದಿನ ಸೊಸೆ ಪ್ರವಾಸಕ್ಕೆ ಹೋಗಿದ್ದಾಳಾ? ಅವಳಿಗೇನು ಗೊತ್ತು ಅಣ್ಣನಿಗೆ ಹೀಗಾಗತ್ತೆ ಅಂತ ಅಂದ್ಲು ಕರುಣಾ ಮಗಳನ್ನು ಸಮರ್ಥಿಸುತ್ತಾ. ಹೌದು, ಏನೂ ತಿಳಿಯದು, ಅವಳಿಗೇನು ಗೊತ್ತು ಅಂತ ನಿಮಗೆ ತಿಳಿದ ದಿನ ನೀವು ಇಲ್ಲಿ ಇರೋದಿಲ್ಲ ಅಂತ ಖಾರವಾಗಿ ಹೇಳಿ ಹೊರಟರು. ವರದರಾಜನ ಹೃದಯ ನಡುಕ್ತು. ಈ ಮುದುಕನಿಗೆ ಏನು ತಿಳಿದಿದೆ ಅಂತ ಹೀಗೆ ಎಚ್ಚರಿಕೆ ನೀಡಿ ಹೋಗ್ತಿದ್ದಾನೆ ಅಂದ್ಕೊಂಡ. 2 ದಿನಗಳ ನಂತರ ಚಂದ್ರಮೌಳಿ ಅವರಿಗೆ ಅಪಾಯ ಇಲ್ಲ ಅಂತ ತಿಳಿದ ಮೇಲೆ ಡಿಸ್ಚಾರ್ಜ್ ಮಾಡಿದ್ರು. ಅಣ್ಣಯ್ಯ ಬಿಲ್ಲೆಷ್ಟಾಯಿತು ಅಂತ ವಾಸವಿ ಕೇಳಿದ್ಲು. 2 ದಿನಕ್ಕೆ 5 ಲಕ್ಷ ಆಯಿತು ತಂಗಿ, ಮತ್ತು ಹಣ? ಅದನ್ನೇ ನೋಡ್ತಿದ್ದೀನಿ. ಈ 2 ದಿನಕ್ಕೆ ನಮ್ಮ ವ್ಯವಹಾರ ಕೆಟ್ಟದಾಗಿ ಕುಸಿದಿದೆ, ಕೈಯಲ್ಲಿ ಒಂದು ಕಾಸೂ ಇಲ್ಲ, ಏನು ಮಾಡಬೇಕಂತ ತಿಳಿತಿಲ್ಲ. ಕೋಟ್ಯಾಧಿಪತಿಗಳು ನನ್ನ ಮಾವ ಮತ್ತು ಮಗ, ಆದರೂ ನನ್ನ ಗಂಡನಿಗೆ ಇವತ್ತಿಂಥ ದೌರ್ಭಾಗ್ಯ ಬಂದಿದೆ, ಯಾಕೆ ಮಕ್ಕಳನ್ನು ಹಡಿಬೇಕು ಅಂತ 2 ಕೈಗಳಲ್ಲಿದ್ದ ಡಜನ್ ಬಂಗಾರದ ಬಳೆಗಳನ್ನ ತೆಗೆದು ಇವುಗಳನ್ನ ಮಾರಿ ಹಣ ತನ್ನಿ ಅಣ್ಣಯ್ಯ, ಅವರ ಗೌರವ ಹೋದರೆ ಸಹಿಸಲಾರೆ ಅಂತ ವಾಸವಿ ಅತ್ಲು. ಸರಿ ಅಂತ ಕೆಳಗೆ ಬಂದು ವರದರಾಜು ತನ್ನ PAಗೆ ಫೋನ್ ಮಾಡಿ ಹಣ ತರೋದಕ್ಕೆ ಹೇಳ್ದ. ಅವನು ಬಂದು ಹಣ ನೀಡಿದ ಮೇಲೆ ಬಳೆಗಳನ್ನ ಅವನಿಗೆ ನೀಡಿ ದೀನವಾಗಿ ಮುಖ ಮಾಡಿಕೊಂಡು ಮೇಲೆ ಬಂದ. ಗಂಡನಿಗೆ ನಡೆದದನ್ನು ಹೇಳಿ ಅಳ್ತಾ ಇದ್ಲು ವಾಸವಿ. ತಂಗಿ ತಗೋ, ಹಣ ತಂದಿದ್ದೀನಿ, ಬನ್ನಿ ಹೋಗೋಣ ಅಂತ ಚಂದ್ರಮೌಳಿ ಅವರನ್ನ ಎಪ್ಪಿಸಿ ಮೆಲ್ಲಗೆ ಕೆಳಗೆ ಕರೆತಂದು ಹಣ ಪಾವತಿಸೋದಕ್ಕೆ ಹೋದರೆ ಚಂದ್ರಮೌಳಿಯರ ಹೆಸರಿನಲ್ಲಿ ಈಗಾಗಲೇ ಬಿಲ್ ಪಾವತಿಯಾಗಿದೆ ಅಂತ ಅಲ್ಲಿನ ಹುಡುಗಿ ಹೇಳಿದ್ಲು. ಏನು ಕಟ್ಟಿದಾರಾ? ಯಾರು? RK ಗ್ರೂಪ್ನಿಂದ ಹಣ ವರ್ಗಾವಣೆಯಾಗಿದೆ ಸರ್, ಅದು ನಿಮ್ಮದೇ ಅಲ್ವಾ ಅಂದ್ಲು ಅವಳು ಸಹಜವಾಗಿ.
ಮಾವಯ್ಯನವರು ಕಳಿಸಿರಬಹುದು ಅಂದು ವಾಸವಿ ಸಂತೋಷದಿಂದ. ಬೇಡ ವಾಸು, ಆ ಹಣ ನಮ್ಗೆ ಬೇಡ. ಅಣ್ಣಯ್ಯ, ಆ ಹಣ ಹಿಂತಿರುಗಿಸಿ ಅವರಿಗೆ ಹಣ ವಾಪಸ್ ಕಳಿಸು ಅಂತ ಹೇಳು ಅಂತ. ಕಾರ್ ಇದೆಯಾ ಇಲ್ಲ ಆಟೋದಲ್ಲಿ ಹೋಗೋಣವಾ ಅಂದರು ಚಂದ್ರಮೌಳಿ. ಕಾರ್ ಇದೆ ಬಾವ ಅಂತ ಹಣ ನೀಡಿ ಆ ಹಣ ಹಿಂತಿರುಗಿಸೋದಕ್ಕೆ ಹೇಳ್ದ ವರದರಾಜು. ಮನೆಗೆ ಬಂದ ಅವರಿಗೆ ಕರುಣ ನೀರು ನೀಡ್ತಿದ್ರೆ ಜ್ಯೂಸ್ ತನ್ನಿ ಅತ್ತಿಗೆ ಅಂದ್ಲು ವಾಸವಿ. ಜ್ಯೂಸ್ ತರೋದಕ್ಕೆ ಹಣ್ಣುಗಳು ಬೇಕು, ಮನೆಯಲ್ಲಿ ಜೀವನ ಕಷ್ಟ ಆಗಿರೋ ಜ್ಯೂಸ್ ಎಲ್ಲಿಂದ ತರಲಿ ಅತ್ತಿಗೆ ಅಂತ ಅತ್ಲು ಕರುಣ. ಚಂದ್ರಮೌಳಿ ಅವರು ಯೋಚಿಸ್ತಾ ಕೂತಿದ್ರೆ ಅರ್ಜುನ್ ಇಂಥ ಕೆಲಸ ಮಾಡ್ತಾನೆ ಅಂತ ಊಹಿಸಿರಲಿಲ್ಲ ಬಾವ ಅಂದ ವರದರಾಜು. ಏನು ಮಾಡ್ದ ಅಣ್ಣಯ್ಯ ಅಂತ ಕರುಣ ಕೇಳಿದ್ರೆ, ಅವನ ಹೆಂಡತಿ ಮತ್ತು ಮಗಳನ್ನು ನಾವು ಮಾತು ಅಂದಿದ್ದೀವಿ ಅಂತ ನಮ್ಮ ವ್ಯವಹಾರ ಹೋಗುವಂತೆ ಮಾಡ್ದ. ಇದೆಲ್ಲ ಅರ್ಜುನ್ನ ಕೆಲಸವೇ ತಾನೇ, ಅವನನ್ಯಾಕೆ ಅಂತಿದ್ದೀರಿ? ಅವನಿಗೆ ವ್ಯವಹಾರ ಕಲಿಸಿದ್ದೆ ಅಣ್ಣಯ್ಯ, ಇದೆಲ್ಲ ಅವನ ಹೆಂಡತಿ ಪ್ರೇರಣೆಯಿಂದ ಮಾಡಿಸಿದ್ದಾಳೆ. ಈ ಕೆಳಮಟ್ಟದ ಹೆಣ್ಮಕ್ಳು ಹಣ ಇರೋನನ್ನು ಹೇಗೆ ಬಲೆಯಲ್ಲಿ ಬೀಳಿಸ್ಕೊಳ್ಬೇಕು ಅಂತ ಕಲಿತು ಬಂದಿರ್ತಾರೆ. ಅರ್ಜುನ್ಗೆ ಅಣ್ಣಯ್ಯ ಅಂದರೆ ಎಷ್ಟು ಇಷ್ಟ, ಅಂಥವನಿಗೆ ಹೀಗಾಗಿದೆ ಅಂತ ತಿಳಿದ್ರೆ ಬಾರದೇ ಇರ್ತಾನ? ಅವನು ಬರೋದಕ್ಕಂದ್ರೂ ಆ ರಾಕ್ಷಸಿ ಕಳಿಸಿರೋದಿಲ್ಲ. ಹೆಮ್ಮರದಂಥ ಮಗನಿಂದ ಇಂತಹ ವಿರೋಧ ಬಂದರೆ ಯಾವ ತಂದೆ ತಾನೇ ಕುಸಿಯೋದಿಲ್ಲ ಹೇಳಿ? ಜೊತೆಗೆ ಅವರಿಗೆ ನನ್ನ ತಂದೆ ಕೂಡ ಬೆಂಬಲ ನೀಡ್ತಿದ್ರೆ ಇನ್ನೂ ನಾವು ನೆನಪಾಗ್ತೀವ ಅಂತ ಮೂಗು ಕೆರೆದ್ಲು. ವಾಸವಿಗೆ ಉರಿಯೋ ಬೆಂಕಿಯ ಮೇಲೆ ಕುಳಿತಂತಾಯಿತು. ತನ್ನ ಗಂಡನಿಗಿಂತ ಪರಿಸ್ಥಿತಿ ಬರಲು ಅನ್ವಿಕಾನೇ ಕಾರಣ ಎಂಬ ದ್ವೇಷ ಹೆಚ್ಚಾಯಿತು. ಮಾವಯ್ಯ ಬಾಗಿಲಿನಿಂದ ಓಡಿ ಬಂದ ಮೈಥಿಲಿ ಚಂದ್ರಮೌಳಿ ಅವರ ಮುಂದೆ ಬಿದ್ದು, ಈಗ ಹೇಗಿದೆ ಮಾವಯ್ಯ, ನಿಮ್ಗೆ ಹೀಗಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಅಂತ ಕಣ್ಣೀರು ಸುರಿಸಿದ್ಲು. ಅಯ್ಯೋ ಮಗಳೇ, ನಿಮ್ಮ ಮಾವನಿಗೆ ಇಷ್ಟು ಗಂಭೀರವಾಗಿದ್ದರೆ ಜೊತೆಗಿರದೆ ಎಲ್ಲಿಗೆ ಹೋಗಿದ್ದೆ? ನಿನಗೆ ಗೊತ್ತು ತಾನೇ, ಹೆತ್ತ ಮಕ್ಕಳನ್ನು ಬೇಡ ಅಂದರೂ ನಿನಗೆ ಎಷ್ಟು ಪ್ರೀತಿ ನೀಡಿದ್ರು ಅಂತ ಕಣ್ಣೀರು ಒರೆಸ್ಕೊಳ್ತಾ ಅಂದ್ಲು ವಾಸವಿ. ಈ ವಿಷಯ ನನಗೆ ಗೊತ್ತಿರಲಿಲ್ಲ ಅತ್ತೆ, ಇಲ್ದಿದ್ರೆ ಎಲ್ಲಿದ್ರೂ ಓಡ್ ಬರ್ತಿರ್ಲಿಲ್ವಾ? ನಿನ್ನೆ ರಾತ್ರಿ ಅಪ್ಪ ನನ್ನ ಜೊತೆ ಹೇಳಿದ್ರು, ನನ್ನ ಗೆಳೆಯರೆಲ್ಲ ಪ್ರವಾಸದಲ್ಲಿದ್ದರು, ನಾನು ಇರಲಾರ್ದೆ ಬಂದೆ. ಮೈಥಿಲಿಯ ತಲೆ ಸವರ್ತಾ, ಈಗ ನನಗೇನೂ ಆಗಿಲ್ಲ ಮಗಳೇ ಅಂದರು ಚಂದ್ರಮೌಳಿ. ಅವರ ಕೈ ಹಿಡ್ಕೊಂಡು, ನಾನು ಕೆಲಸಕ್ಕಾಗಿ ಹುಡುಕ್ತಿದ್ದೀನಿ ಮಾವಯ್ಯ, ನನ್ನ ಗೆಳೆಯರನ್ನೆಲ್ಲ ಕೇಳಿದ್ದೀನಿ, ಎಲ್ಲಿ ಸಿಗುತ್ತೋ ಅಲ್ಲಿ ಸೇರ್ಕೊಳ್ತೀನಿ, ನೀವೇನೂ ಚಿಂತೆ ಮಾಡಬೇಡಿ ಅಂದ್ಲು. ನೋಡಿದ್ಯಾ ವಾಸು, ನನ್ನ ಸೊಸೆ ನನ್ನ ಬಗ್ಗೆ ಎಷ್ಟು ಚೆನ್ನಾಗಿ ಯೋಚಿಸ್ತಾಳೆ, ಅದಕ್ಕೆ ಅವಳನ್ನ ನಾನಷ್ಟು ಮುದ್ದಾಗಿ ನೋಡ್ಕೊಳ್ಳೋದು ಅಂತ ಸಂಭ್ರಮಿಸಿದ್ರು. ಮಗಳ ನಟನೆ ನೋಡಿ ವರದರಾಜುವಿಗೆ ಆಶ್ಚರ್ಯ ಆಯಿತು. ನನ್ನ ಮಗಳು ರಾಜಕೀಯಕ್ಕೆ ಹೋದರೆ ತಿರುಗಿ ನೋಡಬೇಕಿಲ್ಲ ಅಂದ್ಕೊಂಡ. ನನಗೆ ಅರಿವು ಬಂದಾಗಿನಿಂದ ನೀವು ಎಷ್ಟು ಕಷ್ಟಪಟ್ಟಿದ್ದೀರಿ ಅಂತ ಗೊತ್ತು ಮಾವಯ್ಯ ಅಂದವನಿಗಿಂತ ಪರಿಸ್ಥಿತಿ ಬಂದರೆ ನೋಡ್ತಾ ಕೂತ್ಕೊಳ್ಳೋದಕ್ಕೆ ನನ್ನಿಂದ ಆಗ್ತಿಲ್ಲ. ಆದರೆ ನಿಮ್ಮ ಕಷ್ಟವನ್ನು ಇನ್ನೊಬ್ಬರು ದೋಚ್ಕೊಂಡು ಹಾಯಾಗಿ ಅನುಭವಿಸ್ತಿದ್ದಾರೆ ಅಂತ ತಿಳಿದು ನೋವು ತಡೆಯೋದಕ್ಕಾಗ್ತಿಲ್ಲ. ಏನಾಯಿತು ಮೈಥಿಲಿ ಅಂತ ವಾಸವಿ ಕೇಳಿದರು. ನಿಮಗೆ ಹೀಗಾಗೋದಕ್ಕೆ ಕಾರಣ ಆ ಅನ್ವಿಕಾನೇ ಅಲ್ವ ಮಾವಯ್ಯ? ಬೇಡ ಮಗಳೇ, ನಮ್ಮ ಸಮಯ ಸರಿಯಿಲ್ಲದಿದ್ದಾಗ ಯಾರನ್ನೋ ಅಂತ ಪಾಪ ಯಾಕೆ ಕಟ್ಕೊಳ್ಬೇಕು?
ಪಾಪ ಅಲ್ಲ ಮಾವಯ್ಯ, ನಿಜ. ಅಂದು ದೇವಸ್ಥಾನಕ್ಕೆ ಹೋದಾಗ ಅರ್ಚಕರು ಹೇಳ್ತಿದ್ರೆ ನನ್ನ ಕಿವಿಗಳಿಂದ ಕೇಳಿದ್ದೀನಿ. ಆ ಹುಡುಗಿಯ ಜಾತಕ ಅಸಲು ಸರಿ ಇಲ್ವಂತೆ. ಅತ್ತೆಗೆ ಅನುಮಾನಗಳು ನಷ್ಟಗಳು ತಪ್ಪಿದ್ದಲ್ಲ ಮತ್ತು ಮನೆಯ ಯಜಮಾನನಿಗೆ ಪ್ರಾಣಕ್ಕೆ ಕುತ್ತು ಅಂತ ಹೇಳಿದ್ರು. ಭಾವ ತಿನ್ನೋವರೆಗೂ ಮದುವೆ ಮಾಡ್ಕೊಳ್ಳಿಲ್ವಲ್ಲ. ಆ ವಿಷಯ ಆಗ ನನಗೆ ಅರ್ಥ ಆಗಲಿಲ್ಲ. ನಂತರ ನಿಮ್ಮ ಬಳಿ ಹೇಳಿದರೆ ಗಾಬರಿ ಪಡ್ತೀರಿ ಅಂತ ಹೇಳಲಿಲ್ಲ. ಆದರೆ ನಿಮ್ಗೆ ಹೀಗಾದ್ಮೇಲೆ ಹೇಳದೇ ಇರಲಾಗಲಿಲ್ಲ. ಇದೆಲ್ಲ ಆ ಮಹಾತಾಯಿಯ ಪಾದದ ಮಹಿಮೆ ಮಾವಯ್ಯ. ಅಷ್ಟೇ ಅಲ್ಲ, ಭಾವನಿಗೆ ಕೂಡ ಸಂಸ್ಕಾರ ಇದೆ ಅಂತ ಕೇಳಿದ್ದೀನಿ. ನೀವು ಅತ್ತೆಯ ಪೂಜೆ ಬಲದಿಂದ ಬದುಕು ಬಂದಿದ್ದೀರಿ. ಆದರೆ ಆ ಹುಡುಗಿಗೆ ದೇವರ ಮೇಲೆ ಭಕ್ತಿಯೇ ಇಲ್ಲ. ಭಾವನ ಹಣ ಎಲ್ಲ ಆ ಅನಾಥ ಮಕ್ಕಳಿಗೆ ಸುರಿತಿದ್ದಾಳೆ. ಅದರ ಅಮಲಿನಲ್ಲಿ ಭಾವ ಹಣ ನೀಡ್ತಿದ್ದಾನೆ. ಭಾವ ನನ್ನ ಬೇಡ ಅಂದ, ಆದರೆ ನನಗೆ ಯಾವಾಗಲೂ ಭಾವನ ಕ್ಷೇಮವೇ ಮುಖ್ಯ ಮಾವಯ್ಯ. ಏನು ಮಾಡಿ ಆದರೂ ಭಾವನಿಗೆ ಏನೂ ಆಗದಂತೆ ನೀವೇ ನೋಡಿ ಅಂತ ತನ್ನ ಪರ್ಸ್ನಿಂದ ಹಣ ತೆಗೆದು ವಾಸವಿಗೆ ನೀಡಿ, ಮಾವಯ್ಯನವರಿಗೆ ಏನು ಬೇಕು ನೋಡಿ ಅತ್ತೆ, ಬೇಗ ಗುಣಮುಖರಾಗಬೇಕು ಅಂತ ಹೇಳಿ ನನಗೆ ಇಂಟರ್ವ್ಯೂ ಹೋಗಬೇಕು ಅಂತ ಸ್ನಾನಕ್ಕೆ ಹೋದ್ಲು. ಏನಿದು ಇದೆಲ್ಲ, ಆ ಮಹಾತಾಯಿಯಿಂದ ನಮ್ಮ ಕುಟುಂಬ ಒಡೆಯುವಂತಾಗಿದೆಯಲ್ಲ ಅಂತ ಹಲುಬಿದ್ಲು ವಾಸವಿ. ಯಾಕೆ ತಂಗಿ ಕಣ್ಣೀರು, ಆ ಹುಡುಗಿಯನ್ನು ಎಲ್ಲಿಗಾದರೂ ಓಡಿಸ್ಬಿಟ್ರೆ ನಮಗೆ ತೊಂದರೆ ಇರೋದಿಲ್ವಲ್ಲ
ಅಂದ ವರದರಾಜು. ಅರ್ಜುನ್ಗೆ ತಿಳಿದ್ರೆ ಅಂದ್ಲು ಅವಳು ಭಯದಿಂದ. ತಿಳಿಯದಂತೆ ಮಾಡೋಣ ಅಂದ. ಮೈ ತುಂಬ ಬಂಗಾರದಿಂದ ಕಂಗೊಳಿಸ್ತಿದ್ದ ನನ್ನ ತಂಗಿಗೆ ಇಂದು 10 ರೂಪಾಯಿಯ ಹಳದಿ ದಾರ ಗತಿಯಾಗಿದೆ ಅಂದರೆ ಕಾರಣ ಆ ಮಾಯಾಂಗನಿ ಅಂತ ಕುದಿತಿದ್ದ ವರದರಾಜು ಎಲ್ಲರಲ್ಲೂ ಜ್ವಾಲಾಮುಖಿಯನ್ನು ಎಬ್ಬಿಸ್ದ. ತಾತಯ್ಯ, ಮಾವಯ್ಯ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಮನೆಗೆ ಹೋದರು ಅಂತ ಸಂತೋಷದಿಂದ ಹೇಳ್ತಾ ಬಂದ್ಲು ಅನ್ವಿಕಾ. ಕೇಳಿ ಸುಮ್ಮನಾದರು ರಾಧಾಕೃಷ್ಣ ಅವರು. ಏನಾಯಿತು ತಾತಯ್ಯ, ನಿಮ್ಗೆ ಸಂತೋಷ ಇಲ್ವಾ? ಅವನಿಗೆ ಅಪಾಯ ಇಲ್ಲ ಅಂತ ಸಂತೋಷ ಪಡಬೇಕು ಅಥವಾ ಇದೆಲ್ಲ ಅರ್ಜುನಿಂದಲೇ ಅಂತ ದ್ವೇಷ ಬೆಳೆಸ್ಕೊಳ್ತಾರೆ ಅಂತ ವ್ಯಥೆ ಪಡಬೇಕೋ ತಿಳಿತಿಲ್ಲ ಅನ್ವಿಕಾ. ಅಂದರೆ ಅವರನ್ನು ತಪ್ಪು ತಿಳ್ಕೊಳ್ತಾರಾ? ತಿಳ್ಕೊಂಡಿದ್ದಾರೆ ಕೂಡ. ಅವರೀಗ ನಷ್ಟದಲ್ಲಿದ್ದಾರೆ, ಕಷ್ಟದಲ್ಲಿದ್ದಾರೆ, ಯೋಚಿಸೋ ಗುಣ ಇರೋದಿಲ್ಲ, ಆವೇಶದಲ್ಲಿರ್ತಾರೆ. ಅವರು ಸಾಮಾನ್ಯವಾಗಿ ಯೋಚಿಸಿದ್ರೆ ಯಾವ ಸಮಸ್ಯೆಯೂ ಇರೋದಿಲ್ಲ. ಆದರೆ ಹಾಗಿಲ್ಲ ಅಂತ ಆಸ್ಪತ್ರೆಯಲ್ಲಿ ಅವರ ಮಾತುಗಳನ್ನ ನೆನಪಿಸ್ಕೊಂಡ್ರು. ತಾತಯ್ಯ, ನೀವು ದೊಡ್ಡವರು, ನಿಮ್ಮ ಮಗ ಮತ್ತು ಮೊಮ್ಮಗನನ್ನು ಸೇರಿಸೋ ದಾರಿ ನೋಡ್ಬೋದಲ್ವಾ? ಅವರು ಕೂಡ ನಿಮಗಾಗಿ ಏನು ಬೇಕಾದರೂ ಮಾಡ್ತಾರೆ ಅಂತ ಈ ಘಟನೆಯಿಂದ ತಿಳಿದಿದೆ. ನೀವು ಇನ್ನಷ್ಟು ಯೋಚಿಸಿದ್ರೆ ಈ ಸಮಸ್ಯೆಗೆ ಪರಿಹಾರ ಸಿಗಬಹುದೇನೋ. ಸಿಕ್ಕರೂ ಅದರ ಪರಿಣಾಮಗಳು ಬೇರೆಯಾಗಿರುತ್ತವೆ. ಅಂದರೆ ಅಂತ ಗೊಂದಲದಿಂದ ನೋಡಿದ್ಲು ಅನ್ವಿಕಾ. ಮನೆಗೆ ಬಂದವರು ಅರ್ಜುನ್ ಮೇಲಿನ ಪ್ರೀತಿಗಿಂತ ನಿನ್ನ ಮೇಲಿನ ದ್ವೇಷ ಮತ್ತು ಅಸೂಯೆಯಿಂದಲೇ ಬರ್ತಾರೆ. ಹಾಗೇನು ನಡೆಯೋದಿಲ್ಲ. ಹಾವಿಗೆ ಹಾಲುಣಿಸಿ ಪಕ್ಕದಲ್ಲಿಟ್ಕೊಂಡಿದ್ದ ನನ್ನ ಮಗ, ಆ ಕಡಿತಕ್ಕೆ ಯಾರಾದರೂ ಬಲಿಯಾದರೆ ಅರ್ಜುನ್ ರಾಕ್ಷಸನಾಗ್ತಾನೆ ಅನ್ವಿಕಾ. ಆ ಆಲೋಚನೆ ಕೂಡ ಮಾಡಬೇಡ. ಕತೆ ಮುಂದುವರಿಯುತ್ತೆ. Thank you.